ಅನುಷಾ ಅಕ್ಕ, ಸ್ಫೂರ್ತಿ ಬಾ ಕೂತ್ಕೋ. ಹೇಗಿದ್ಯಾ ಈಗ? ಚೆನ್ನಾಗಿದ್ದೀನಿ ಅಕ್ಕ. ಅಕ್ಕ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೆ ಬಂದೆ. ಅಮ್ಮಂಗೆ ಗೊತ್ತಾದ್ರೆ ಬೈತಾರೆ, ಇನ್ನೂ ಪೂರ್ತಿ ಗುಣ ಆಗಿಲ್ಲ, ಆಗಲೇ ಅಲ್ಲಿ ಇಲ್ಲಿ ಸುತ್ತಕ್ಕೆ ಶುರು ಮಾಡಿದ್ಯಾ ಅಂತ. ಅಮ್ಮ ಮಲಗಿದ್ರು, ಅದಕ್ಕೆ ಅವ್ರಿಗೆ ಗೊತ್ತಾಗ್ದಾಗ ಬಂದೆ. ಹೇಳು ಸ್ಫೂರ್ತಿ, ಏನು ವಿಷಯ? ಅಕ್ಕ, ಅಂಕಿತ್ ಅವರಲ್ಲಿ? ಅವರು ಮಲ್ಕೊಂಡಿದ್ದಾರೆ. ಯಾಕೆ ಸ್ಫೂರ್ತಿ? ಅಯ್ಯೋ, ಅವರು ಮನೇಲೇ ಇದ್ದಾರಲ್ಲ. ಛೇ, ಅವ್ರಿಲ್ಲ ಅನ್ಕೊಂಡು ಬಂದೆ. ಇವಾಗ ಈ ವಿಚಾರ ಹೇಳೋದೇ ಬೇಡ. ಯಾಕೋ ಇಲ್ಲ, ಸುಮ್ಮನೆ ಕೇಳಿದೆ, ಅವ್ರು ಕಾಣಿಸ್ತಿಲ್ವಲ್ಲ ಅದಕ್ಕೆ. ಪರವಾಗಿಲ್ಲ, ಅದು ಏನು ವಿಷಯ ಅಂತ ಹೇಳು. ಹೊಟ್ಟೆ ತುಂಬಾ ಊಟ ಆಗಿದೆ, ಅದಕ್ಕೆ ಕಣ್ ತುಂಬಾ ನಿದ್ದೆ ಬಂದಿದೆ, ಮಲ್ಕೊಂಡಿದ್ದಾರೆ. ಭೂಕಂಪ ಆದ್ರೂ ಗೊತ್ತಾಗಲ್ಲ ಅವ್ರಿಗೆ. ಅಂದಮೇಲೆ ನೀನ್ ಹೇಳೋ ವಿಷಯ ಗೊತ್ತಾಗತ್ತಾ? ಅಕ್ಕ, ನಾನೇನ್ ಬರ್ತೀನಿ, ಅಮ್ಮ ಎದ್ರೆ ಕಷ್ಟ.
ಅನುಷಾ, ಸ್ಫೂರ್ತಿ ಬಂದಿದ್ಲಾ?
ಹಾ ರೀ, ಬಂದಿದ್ಲು. ಅನುಷಾ ಅಕ್ಕ, ನಾನು ನಿಮ್ಗೊಂದು ವಿಚಾರ ಹೇಳಬೇಕು ಅಂತ ಅಂದ್ಲು. ಆಮೇಲೆ ನಿಮ್ಮನ್ ಕೇಳಿದ್ಲು. ನಾನು ಮಲಗಿದ್ದಾರೆ ಅಂತ ಸುಳ್ಳು ಹೇಳ್ದೆ. ನನಗೆ ಚೆನ್ನಾಗಿ ಗೊತ್ತಿತ್ತು, ನೀವು ಮನೇಲಿದ್ದೀರಾ ಅಂದ್ರೆ ಅವಳು ಹೇಳ್ಬೇಕು ಅಂತ ಅನ್ಕೊಂಡಿರೋ ವಿಷಯನೂ ಹೇಳಲ್ಲ ಅಂತ. ನಿದ್ರೆ ಮಾಡ್ತಿದ್ದಾರೆ, ಅವ್ರಿಗೇನು ಗೊತ್ತಾಗಲ್ಲ ಹೇಳು ಅಂದೆ. ತಕ್ಷಣ ಹೊಟ್ಟೋದ್ಲಪ್ಪ.
ಹೌದಾ? ನನಗೂ ಪ್ರೀತಮ್ ಕಾಲ್ ಮಾಡಿದ, ನಿನ್ನ ಹತ್ರ ಏನೋ ಹೇಳಬೇಕು ಅಂತ ಹೇಳ್ದ. ಆಮೇಲೆ ಬಾರೋ ಮನೆಗೆ ಮಾತಾಡೋಣ ಅಂತಂದೆ. ಅನುಷಾ ಅವರಿದ್ದಾರ ಮನೇಲಿ ಅಂತ ಕೇಳ್ದ. ಹ್ಞೂ, ಅವಳೆಲ್ಲಿ ಹೋಗ್ತಾಳೆ ಅಂತಾನು ಅಂದೆ. ಸರಿ ಬಿಡು, ಆದರೆ ಸಾಯಂಕಾಲ ಬರ್ತೀನಿ ಅಂತ ಹೇಳಿದ್ದಾನೆ. ನೋಡು, ನೀನು ಅವ್ನು ಬಂದಾಗ ಹೇಗಾದ್ರೂ ಮಾಡಿ ಸ್ಫೂರ್ತಿ ತಂದೆ ತಾಯಿನ ಇಲ್ಲಿಗೆ ಬರೋಕೆ ಹೇಳು. ಸುಮ್ಮನೆ ಇದೆಲ್ಲ ಕದ್ದು ಮುಚ್ಚಿ ಚೆನ್ನಾಗಿರಲ್ಲ. ಅದು ಅಲ್ಲದೆ ನಾವಿಬ್ರು ಇವರಿಬ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ವಿ ಅಂತ ಇಟ್ಕೋ, ಅದೇನಾದರೂ ಅವ್ರ ಅಪ್ಪ ಅಮ್ಮಂಗೆ ಗೊತ್ತಾದ್ರೆ ಬೇಡ ಬೇಡ, ಆ ತಂಟೆ ತಕರಾರೇ ಬೇಡ. ಮೊದಲೇ ಆ ವಯ್ಯಂಗೆ ನಮ್ಮಿಬ್ರು ಕಂಡ್ರೇನೂ ಆಗಲ್ಲ.
ಸರಿ ಆಯ್ತು. ಇವಾಗ ನಾನು ಮತ್ತೆ ಆಂಟಿಗೆ ವಿಷಯ ಹೇಳಕ್ ಅವ್ರ ಮನೆಗೆ ಹೋದ್ರೆ ಸ್ಫೂರ್ತಿಗೆ ಅನುಮಾನ ಬರುತ್ತೆ. ಆ ಹುಡುಗ ಸಾಯಂಕಾಲ ನಮ್ಮ ಮನೆಗೆ ಬರ್ತಾ ಇದ್ದಾನೆ, ನೀವು ಅಂಕಲ್ ಇಲ್ಲಿಗೆ ಬನ್ನಿ ಅಂತ ಆಂಟಿಗೆ ಹೇಗೆ ಹೇಳೋದು? ನೋಡೋಣ, ಆಂಟಿ ಏನಾದರೂ ಆಚೆ ಇದ್ದಾರಾ ಅಂತ. ಆಂಟಿ ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ, ಏನ್ ಮಾಡೋದೀಗ?
ಏನಮ್ಮ ಅನುಷಾ, ಯಾರಿಗೋಸ್ಕರ ಕಾಯ್ತಾ ನಿಂತಿದ್ಯಾ? ಊಟ ಆಯ್ತಾ?
ಅಂಕಲ್, ಸ್ವಲ್ಪ ಆಂಟಿನ ಕರಿತೀರಾ?
ನೀನೇ ಮನೆಗೆ ಬಾಮ್ಮ.
ಅದು ಬೆಳಗ್ಗೆ ನಿಮ್ಮ ಮನೆಗೆ ಬಂದಿದ್ದೆ ನಾನು.
ಯಾಕಮ್ಮ ಬೆಳಗ್ಗೆ ಬಂದ್ರೆ ಇವಾಗ ಬರಬಾರ್ದು ಅಂತ ಏನಾದರೂ ಇದೆಯಾ?
ಹಾಗೇನಿಲ್ಲ, ಸಂಜೆ ಇವ್ರ ಫ್ರೆಂಡ್ ಬರ್ತಾರೆ, ಅವ್ರಿಗೇನಾದರೂ ಸ್ನ್ಯಾಕ್ಸ್ಗೆಲ್ಲ ರೆಡಿ ಮಾಡಬೇಕು, ಅದಕ್ಕೆ ಟೈಮ್ ಇಲ್ಲ. ನೀವು ಹೇಗೂ ಮನೆ ಒಳಗೆ ಹೋಗ್ತಿದ್ರಲ್ಲ, ಒಂದು ಸ್ವಲ್ಪ ಆಂಟಿನ ಕರೀರಿ.
ಸರಿಯಮ್ಮ, ಆಯ್ತು.
ಏನಮ್ಮ ಅನುಷಾ, ಕರ್ದಿ ಅಂತೆ? ಆಂಟಿ, ಸ್ಫೂರ್ತಿ ಪ್ರೀತಿ ಮಾಡ್ತಿದ್ದಾಳಲ್ಲ ಹುಡುಗ, ಅದೇ ನಮ್ಮನೆಯವ್ರ ಫ್ರೆಂಡ್ ಅಂತ ಹೇಳಿದ್ನಲ್ಲ, ಅವನು ಸಾಯಂಕಾಲ ನಮ್ಮನೆಗೆ ಬರ್ತಾನೆ. ನೀವು ಅಷ್ಟರಲ್ಲಿ ಅಂಕಲ್ಗೆ ಈ ವಿಷಯ ತಿಳಿಸಿ ಹೇಗಾದ್ರೂ ಮಾಡಿ ನಮ್ಮನೆಗೆ ಕರ್ಕೊಂಡು ಬನ್ನಿ. ಅವ್ರ ಎದುರುಗಡೆನೆ ಎಲ್ಲಾನು ಮಾತಾಡ್ಬಿಡೋಣ. ಸರಿ ಅಮ್ಮ, ಆದ್ರೆ ಈ ವಿಚಾರ ಇವ್ರಿಗೆ ಹೇಗೆ ತಿಳಿಸೋದು ಅನ್ನೋದೇ ನನಗೆ ಯೋಚನೆ. ಅಂಕಲ್ಲು ಒಳ್ಳೆ ಮೂಡಲಿದ್ದಾರೆ ಈಗ, ಹೇಗಾದ್ರೂ ಮಾಡಿ ಅವ್ರಿಗೆ ಈ ವಿಚಾರ ತಿಳಿಸಿ, ಮಿಕ್ಕಿದ್ದು ಆಮೇಲೆ ನೋಡ್ಕೊಳ್ಳೋಣ. ಸರಿ, ನನಗೆ ಕೆಲಸ ಇದೆ, ನಾನಿನ್ ಬರ್ತೀನಿ. ಸಂಜೆ ಆಗುವಷ್ಟರಲ್ಲಿ ಶಾಂತಮ್ಮ ತನ್ನ ಗಂಡಂಗೆ ಸ್ಫೂರ್ತಿ ಎಲ್ಲ ವಿಚಾರನೂ ಹೇಳಿರ್ತಾಳೆ.
ಏನ್ ಹೇಳ್ತಿದ್ಯಾ ಶಾಂತ ನೀನು? ಇದೆಲ್ಲ ಹೇಗಾಯ್ತು?
ರೀ, ದಯವಿಟ್ಟು ಕೋಪ ಮಾಡ್ಕೋಬೇಡಿ. ಸ್ಫೂರ್ತಿ ಅಂಕಿತ್ ಹತ್ರ ಆಗ್ಲಿ ಅನುಷಾ ಹತ್ರ ಆಗ್ಲಿ ಯಾವ ವಿಚಾರನೂ ಹೇಳಿಲ್ಲ. ಪಾಪ, ಇದರಲ್ಲಿ ಅವರಿಬ್ರದ್ದು ಯಾವ ತಪ್ಪು ಇಲ್ಲ. ಆ ಹುಡುಗ ಇನ್ನೇನ್ ಸ್ವಲ್ಪ ಸಮಯದಲ್ಲಿ ಅಂಕಿತ್ ಮನೆಗೆ ಬರ್ತಾನೆ ನೋಡಿ. ಸುಮ್ಮನೆ ನಾವೇನೋ ಒಂದು ನೆಪ ಮಾಡ್ಕೊಂಡು ಅನುಷಾ ಮನೆಗೆ ಹೋಗೋಣ. ನಿಮ್ಗ ಹುಡುಗ ಇಷ್ಟ ಆದ್ರೆ ಸ್ಫೂರ್ತಿ ಜೊತೆ ಮದ್ವೆ ಮಾಡಿ, ಇಲ್ವಾ ನಮ್ಮ ಮಗಳಿಗೆ ಕೂರಿಸ್ಕೊಂಡು ಬುದ್ಧಿ ಹೇಳೋಣ. ಅದು ಬಿಟ್ಟು ಈ ಕೋಪ, ಜಗಳ, ಮನಸ್ತಾಪ ಇದ್ಯಾವುದು ಬೇಡ.
ಸರಿ ಆಯ್ತು.
ರೀ, ಇನ್ನೊಂದು ವಿಷಯ, ನಾನು ಸ್ಫೂರ್ತಿ ಹತ್ರ ಈ ವಿಷಯವಾಗಿ ಏನೂ ಮಾತಾಡಿಲ್ಲ. ಅವಳಿಗೆ ಗೊತ್ತಾಗದೇ ಇರೋ ಹಾಗೆ ನಾವಿಬ್ರು ಅನುಷಾ ಮನೆಗೆ ಹೋಗಿ ಆ ಹುಡುಗನ್ ನೋಡ್ಕೊಂಡು ಬರ್ಬೇಕು. ಒಂದ್ ವೇಳೆ ಆ ಹುಡುಗ ನಮ್ಮಿಬ್ರಿಗೂ ಇಷ್ಟ ಆದ ಅಂತ ಅನ್ಕೊಳ್ಳಿ, ಆಗ್ಬೇಕಿದ್ರೆ ಸ್ಫೂರ್ತಿನ ಅಲ್ಲೇ ಕರೆದು ಮಾತಾಡ್ಸ್ಬೋದು.
ಹ್ಮ್, ಅದು ಸರಿನೇ.
ಸ್ವಲ್ಪ ಹೊತ್ತಾದ್ಮೇಲೆ ಸ್ಫೂರ್ತಿ ತಂದೆ ತಾಯಿ ಅಂಕಿತ್ ಮನೆಗೆ ಬರ್ತಾರೆ. ಅಷ್ಟರಲ್ಲಿ ಪ್ರೀತಮ್ ಅಂಕಿತ್ ಮತ್ತೆ ಅನುಷಾಗೆ ತನ್ನ ಸ್ಫೂರ್ತಿ ವಿಚಾರನ ಹೇಳಿರ್ತಾನೆ. ಅಂಕಲ್, ಆಂಟಿ ಬನ್ನಿ.
ಬನ್ನಿ ಅಂಕಲ್, ಬನ್ನಿ ಆಂಟಿ, ಕೂತ್ಕೊಳ್ಳಿ. ಇವರು ಸ್ಫೂರ್ತಿ ತಂದೆ ತಾಯಿ ಅಲ್ವಾ? ಇವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ? ಪ್ರೀತಮ್, ಇವರು ಸ್ಫೂರ್ತಿ ತಂದೆ ತಾಯಿ. ನಮಸ್ತೆ ಅಂಕಲ್, ನಮಸ್ತೆ ಆಂಟಿ.
ಸ್ಫೂರ್ತಿ ತಂದೆ ತಾಯಿಗೆ ಪ್ರೀತಮ್ ನೋಡಿದ ತಕ್ಷಣ ಹುಡುಗ ತುಂಬಾ ಚೆನ್ನಾಗಿದ್ದಾನೆ ಅಂತ ಅನ್ಸತ್ತೆ.
ಅಂಕಲ್, ಆಂಟಿ ಇಬ್ರು ನಿಂತೇ ಇದ್ದೀರಲ್ಲ, ಕೂತ್ಕೊಳ್ಳಿ. ನೋಡಪ್ಪ ಅಂಕಿತ್, ನಾವಿಬ್ರು ಇಲ್ಲಿಗೆ ಯಾಕೆ ಬಂದಿದ್ದೀವಿ ಅಂತ ನಿನಗೆ ಚೆನ್ನಾಗಿ ಗೊತ್ತು. ಹಾ ಅಂಕಲ್, ಎಲ್ಲ ವಿಚಾರನೂ ಅನುಷಾ ನನ್ನ ಹತ್ರ ಹೇಳಿದಾಳೆ. ಪ್ರೀತಮ್, ನಿನ್ನ ಸ್ಫೂರ್ತಿ ವಿಷಯ ನೀನ್ ಇವತ್ ನಮಗ್ ಹೇಳಿರ್ಬೋದು, ಆದ್ರೆ ನಮಗ್ ಮುಂಚೆನೆ ಎಲ್ಲ ವಿಚಾರನೂ ಗೊತ್ತಿತ್ತು. ಅದಕ್ಕೆ ಸ್ಫೂರ್ತಿ ತಂದೆ ತಾಯಿನ ಇಲ್ಲಿಗೆ ಬರಕ್ ಹೇಳಿದ್ವಿ.
ಅಂದ್ರೆ ಇವರು ನನ್ನ ಸ್ಫೂರ್ತಿ ಪ್ರೀತಿ ವಿಚಾರವಾಗಿ ಮಾತಾಡಕ್ ಬಂದಿದಾರಾ? ಹೌದು, ಒಳ್ಳೇದೇ ಆಯ್ತು. ನಾನೇ ಇವ್ರ ಹತ್ರ ಕೆಲವೊಂದು ವಿಚಾರಗಳನ್ನ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಅಂಕಲ್, ನಾನು ನಿಮ್ಮ ಮಗಳು ಇಬ್ರು ಒಬ್ರಿಗೊಬ್ರಿಗೆ ತುಂಬಾನೇ ಇಷ್ಟಪಡ್ತಾ ಇದ್ದೀವಿ. ಆದ್ರೆ ಇದು ನಿಜವಾದ ಪ್ರೀತಿನ ಅಲ್ವಾ ಅಂತ ತಿಳ್ಕೊಳಕ್ಕೇನೆ ತುಂಬಾ ಸಮಯ ಬೇಕಾಗಿತ್ತು. ಯಾಕಂದ್ರೆ ಸ್ಫೂರ್ತಿ ನನ್ನ ಹತ್ರ ಫೋನಲ್ಲಿ ಆಗಾಗ ಮಾತಾಡ್ತಿದ್ಲು, ಒಂದೊಂದ್ಸರಿ ಚೆನ್ನಾಗಿ ಮಾತಾಡೋಳು. ಅನುಷಾ ಅಂಕಿತ್ ನಡುವೆ ಜಗಳ ಬಂದಾಗ ಅವಳಿಗೆ ನಾನು ಬೇಡವಾಗಿ ಹೋಗ್ತಿದ್ದೆ. ಅವರಿಬ್ರು ಚೆನ್ನಾಗಿದ್ದಾಗ ಮತ್ತೆ ನನಗೆ ಇಲ್ಲ, ನಾನು ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ಲು. ಇದು ನಿಜವಾದ ಪ್ರೀತಿನೋ ಅಲ್ವೋ ನನಗೆ ಗೊತ್ತಿರ್ಲಿಲ್ಲ. ಅದಕ್ಕೆ ನಾನು ಅವಳಿಗೆ ಹೇಳಿದ್ದೆ, ನೀನು ನಿಜವಾಗ್ಲೂ ನನ್ನ ಪ್ರೀತಿ ಮಾಡ್ತಿದ್ಯಾ ಅಂತ ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ನನಗೆ ಪ್ರಪೋಸ್ ಮಾಡು ಅಂತ. ಇದೇ ಯೋಚನೆಯಲ್ಲಿ ಅವಳು ಊಟ ತಿಂಡಿ ಎಲ್ಲ ಬಿಟ್ಟು ಹಾಸ್ಪಿಟ್ಲು ಸೇರ್ಬೇಕಾಯ್ತು. ನಿಮಗ್ ಗೊತ್ತಾ ಅಂಕಲ್, ನಿನ್ನೆ ಕೂಡ ಸ್ಫೂರ್ತಿ ನನಗೆ ಫೋನ್ ಮಾಡಿ ನಾವಿಬ್ರು ಎಲ್ಲಾದ್ರೂ ಓಡ್ ಹೋಗೋಣ ಅಂತ ಹೇಳಿದ್ಲು. ನಿಜ ಹೇಳ್ಬೇಕಂದ್ರೆ ನನ್ಗ ರಿಸ್ಕ್ ತಗೊಳಕ್ ಇಷ್ಟ ಇಲ್ಲ. ರಿಸ್ಕ್ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಸ್ಫೂರ್ತಿನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿದ್ದೀರಾ, ಕಾಲೇಜ್ಗೂ ಸಹ ಕಳಿಸಿಲ್ಲ. ಅಷ್ಟು ಪ್ರೀತಿ ನಿಮ್ಗೆ, ಮಗಳು ಕಷ್ಟಪಡಬಾರ್ದು ಅಂತ. ಹಾಗಿದ್ದಾಗ ಮಗಳು ಯಾರ ಜೊತೆನೋ ಹೋದ್ಲು ಅನ್ನೋದು ನಿಮಗ್ ಗೊತ್ತಾದಾಗ ನೀವು ಎಷ್ಟು ಆಘಾತಕ್ಕೆ ಒಳಗಾಗ್ತೀರಾ ಅಂತ ನಾನು ಯೋಚನೆ ಮಾಡಿ ಸ್ಫೂರ್ತಿಗೆ ಇದು ಯಾವುದು ಬೇಡ ಅಂತ ಸಮಾಧಾನ ಮಾಡಿದ್ದೀನಿ. ನಿಮಗೆ ಸ್ಫೂರ್ತಿನ ನನಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅನ್ಸಿದ್ರೆ ಸಂತೋಷ, ಇಲ್ಲ ಅಂದ್ರೆ ನಾನೇ ಸ್ಫೂರ್ತಿನ ಕರೆದು ಹೇಳ್ಬಿಡ್ತೀನಿ ಇದು ಯಾವುದು ಬೇಡ ಅಂತ. ನಿರ್ಧಾರ ನಿಮ್ ಕೈಲಿದೆ.
ಸ್ಫೂರ್ತಿ ತಂದೆ ತಾಯಿಗೆ ಪ್ರೀತಮ್ ಮಾತು ತುಂಬಾನೇ ಇಷ್ಟ ಆಗುತ್ತೆ. ಅವರು ಕೂಡ ಪ್ರೀತಮ್ನ ನೀನ್ ಏನ್ ಕೆಲಸ ಮಾಡ್ತೀಯಾ ಎಲ್ಲಾ ವಿಚಾರನೂ ಕೇಳ್ತಾರೆ. ಪ್ರೀತಮ್ ಸ್ಫೂರ್ತಿ ತಂದೆ ತಾಯಿ ಕೇಳೋ ಎಲ್ಲಾ ಪ್ರಶ್ನೆಗೂ ಉತ್ತರ ಕೊಡ್ತಾನೆ. ನೋಡಪ್ಪ, ಇದ್ರೆ ಎಲ್ಲ ಹುಡುಗರು ನಿನ್ ಹಾಗಿರ್ಬೇಕು. ನಿಜಕ್ಕೂ ನಿನ್ನ ನೋಡಿ ನಮಗ್ ತುಂಬಾನೇ ಖುಷಿ ಆಯ್ತು. ನಿಮ್ ಮನ್ಸಲ್ಲಿ ಏನೇನಿದೆ ಅದನ್ನ ಎಲ್ಲಾನು ನಮ್ಮ ಹತ್ರ ಹೇಳ್ಕೊಂಡಿದ್ಯಾ.
<laughs> ನಿಜ, ನಾನು ಅನ್ಕೊಳ್ತಿದ್ದೆ ಸ್ಫೂರ್ತಿನ ಒಂದು ದೊಡ್ಡ ಶ್ರೀಮಂತರ ಮನೆಗೆ ಸೊಸೆಯನ್ನಾಗಿ ಕಳಿಸ್ಬೇಕು ಅಂತ. ಆದ್ರೆ ಈಗ ಅನ್ನಿಸ್ತಿದೆ, ಶ್ರೀಮಂತಿಕೆಗಿಂತ ನನ್ನ ಮಗಳನ್ನ ತುಂಬಾ ಸುಖವಾಗಿ ನೋಡ್ಕೊಳ್ಳೋರ್ ಮನೆಗೆ, ಅವಳು ನೆಮ್ಮದಿಯಾಗಿರೋರ್ ಮನೆಗೆ ಸೊಸೆಯಾಗಿ ಕಳಿಸ್ಬೇಕು ಅಂತ. ನೋಡಪ್ಪ, ನಿಮ್ಮಿಬ್ರು ಪ್ರೀತಿನ ನಾನು ಒಪ್ಕೊಂಡಿದ್ದೀನಿ. ಅದ್ ಯಾರೇ ಅಡ್ಡ ಬರ್ತಾರೋ ಬರ್ಲಿ, ಈ ಮದ್ವೆ ಅಂತೂ ನಡ್ದೇ ನಡೆಯುತ್ತೆ. Thank you uncle, thank you so much. Congrats Preetham. Anusha, ಸ್ಫೂರ್ತಿಗೆ phone ಮಾಡಿ ಒಂದ್ ನಿಮಿಷ ನಮ್ಮ ಮನೆಗೆ ಬಾ ಅಂತ ಹೇಳು.
ಹಲೋ ಸ್ಫೂರ್ತಿ, ಒಂದ್ ನಿಮಿಷ ನಮ್ಮ ಮನೆಗೆ ಬರ್ತೀಯಾ? ನೀನ್ ಬಾ, ಆಮೇಲೆ ನಾನು ಹೇಳ್ತೀನಿ.
ಸ್ಫೂರ್ತಿ ಅನುಷಾ ಮನೆಗೆ ಬಂದ ತಕ್ಷಣ ಶಾಕ್ ಆಗ್ಬಿಡ್ತಾಳೆ.
ಸ್ಫೂರ್ತಿ, ನೀನ್ ಯಾವ ವಿಷಯಕ್ಕೂ ಗಾಬರಿ ಪಟ್ಕೋಬೇಡ. ನೋಡು, ನೀನು ಪ್ರೀತಮ್ ಅವ್ರನ್ನ ಇಷ್ಟಪಡ್ತಿದ್ಯಾ ಅನ್ನೋ ವಿಚಾರ ನಮಗ್ ಗೊತ್ತಾಗಿ ನಾವ್ ಅವ್ರ ಹತ್ರ ಮಾತಾಡಕ್ಕೆ ಅಂತ ಬಂದ್ವಿ. ಪ್ರೀತಮ್ ತುಂಬಾ ಒಳ್ಳೆ ಹುಡ್ಗ, ನೀನ್ ಏನು ಯೋಚನೆ ಮಾಡ್ಬೇಡ. ನಾನು ನಿನ್ನ ಪ್ರೀತಮ್ಗೆ ಕೊಟ್ಟು ಮದ್ವೆ ಮಾಡ್ತೀನಿ, ಸರಿನಾ?
Thanks ಅಪ್ಪ, thank you so much. ನೀವು ಇಷ್ಟು ಸುಲಭವಾಗಿ ನಮ್ಮ ಪ್ರೀತಿನ ಒಪ್ಕೊಳ್ತೀರಾ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ.
ಅಂಕಲ್, ನಾನು ನಿಮಗೆ ಕೆಲವೊಂದು ವಿಚಾರಗಳನ್ನ ಹೇಳ್ಬೇಕು. ನೀವೇನೂ ತಿಳ್ಕೊಳ್ಳಲ್ಲ ಅಂದ್ರೆ ಹೇಳ್ಬೋದಾ? ಹೇಳಪ್ಪ. ನೋಡಿ, ನೀವ್ ಎಷ್ಟು ಸ್ಫೂರ್ತಿನ ಪ್ರೀತಿಸ್ತೀರೋ ಸ್ಫೂರ್ತಿನೂ ನಿಮ್ಮನ್ನ ಅಷ್ಟೇ ಪ್ರೀತಿಸ್ತಾಳೆ. ಆದ್ರೆ ಅವಳ ಜೀವನ ಹೇಗಾಗಿದೆ ಗೊತ್ತಾ? ಪಂಜರದಲ್ಲಿರೋ ಹಕ್ಕಿ ತರ. ಪಂಜರದಲ್ಲಿರೋ ಹಕ್ಕಿ ಯೋಚನೆ ಮಾಡ್ತಾ ಇರುತ್ತೆ, ನಾನು ಬಾಕಿ ಪಕ್ಷಿಗಳ ತರ ಯಾವಾಗ ಹೊರಗಡೆ ಹೋಗ್ತೀನಿ, ಯಾವಾಗ ಎಲ್ಲ ಪ್ರಪಂಚ ನೋಡ್ತೀನಿ ಅಂತ. ಅದಕ್ಕೆ ಏನ್ ಬೇಕೋ ಅದು ಪಂಜರದೊಳಗೆ ಸಿಕ್ಕಿದ್ರು ಅದಕ್ಕೊಂಥರ ಜೈಲಿದ್ದಂಗಲ್ವಾ? ಅದೇ ರೀತಿ ಸ್ಫೂರ್ತಿ ಜೀವನ ಕೂಡ. ಅಂದ್ರೆ ನಿನ್ ಮಾತಿನ ಅರ್ಥ ಏನಪ್ಪಾ? ಅಂಕಲ್, ನೀವು ಸ್ಫೂರ್ತಿನ ಮನೆ ಒಳಗಡೆನೆ ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಅವಳಿಗೂ ಸ್ವಲ್ಪ ಸ್ವತಂತ್ರ ಅನ್ನೋದ್ ಬೇಕಲ್ವಾ? ಅವಳು ಎಲ್ರಾಗೆ ಕಾಲೇಜ್ ಲೈಫ್ನ ಎಂಜಾಯ್ ಮಾಡ್ಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ಲಿಲ್ಲ? ಕಾಲೇಜ್ಗೆ ಹೋಗೋರೆಲ್ಲ ತಪ್ಪದಾರಿನ ಹಿಡಿತಾರೆ ಅಂತ ನೀವ್ಯಾಕೆ ಅನ್ಕೊಂಡ್ರಿ? ಈಗ ಅವಳು ಕಾಲೇಜ್ಗೆ ಹೋಗೇ ಇಲ್ಲ, ಮನೇಲೇ ಇದ್ಲು. ಆದ್ರೂ ಕೂಡ ನನ್ನ ಅವಳು ಇಷ್ಟಪಟ್ಲಲ್ವಾ? ನಿಮಗ್ ಅವಳ ಮೇಲೆ ಎಷ್ಟು ಪ್ರೀತಿ ಇದೆಯೋ ಅಷ್ಟೇ ಅವಳಿಗೂ ನಿಮ್ಮ ಮೇಲೆ ಪ್ರೀತಿ, ಗೌರವ, ಅಭಿಮಾನ ಎಲ್ಲ ಇದೆ. ಆದ್ರೆ ಸಡನ್ ಆಗಿ ಒಂದು ಹುಡುಗ ಅಥವಾ ಒಂದು ಹುಡುಗಿ ಯಾರ್ದೇ ಲೈಫಲ್ಲಿ ಬಂದಾಗ ಅವರಿಗೆ ಡಿಸಿಷನ್ ತಗೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಚಿಕ್ಕ ವಯಸ್ಸಿಂದ ಅಪ್ಪ ಅಮ್ಮ ಸಾಕಿ ಬೆಳೆಸಿರ್ತಾರೆ. ನಾನು ಯಾರ್ದೋ ಜೊತೆ ಹೋದ್ರೆ ಏನಪ್ಪಾ ಅನ್ನೋದು ತುಂಬಾ ಜನ ಯೋಚನೆ ಮಾಡಿರಲ್ಲ. ನಾನು ಹೇಳೋದೇನಂದ್ರೆ, ತಂದೆ ತಾಯಿ ಆದವರು ಮಕ್ಕಳು ಇಷ್ಟ ಏನೋ, ಅವ್ರ ಕಷ್ಟ ಏನೋ, ಅವ್ರ ಅಭಿಪ್ರಾಯಗಳೇನೋ ಎಲ್ಲಾನು ಕೇಳ್ಬೇಕು. ಹಾಗೆ ಮಕ್ಕಳು ಕೂಡ ತಮ್ಮ ಮನ್ಸಲ್ಲಿ ಏನಿದೆ ಅನ್ನೋದನ್ನ ತಂದೆ ತಾಯಿಗೆ ಹೇಳ್ಬೇಕು. ನಿರ್ಧಾರ ತಗೊಳ್ಳೋದು ಬಿಡೋದು ಅವ್ರಿಷ್ಟ. ಯಾಕಂದ್ರೆ ಚಿಕ್ಕ ವಯಸ್ಸಿಂದನೂ ನಮ್ ಎಲ್ಲಾ ವಿಚಾರಗಳಲ್ಲೂ ನಮಗ್ ಸರಿ ದಾರಿ ತೋರಿಸ್ಕೊಂಬಂದಿರೋ ನಮ್ ಪೇರೆಂಟ್ಸು ಈ ವಿಚಾರದಲ್ಲಿ ಒಳ್ಳೇದೇ ಮಾಡ್ತಾರಲ್ವಾ?
ಸ್ಫೂರ್ತಿ, ಇದಕ್ಕಿಂತ ಒಳ್ಳೆ ಹುಡುಗ ನಿನಗ್ ಸಿಗಲ್ಲ ಕಣೆ. ನಿಜವಾಗ್ಲೂ ಇಂಥ ಹುಡುಗನ್ನ ನಮ್ಮ ಅಳಿಯನ್ನಾಗಿ ಪಡೆಯೋಕೆ ನಾವು ಪುಣ್ಯ ಮಾಡಿದೀವಿ.
ಹೌದಮ್ಮ ಸ್ಫೂರ್ತಿ, ನಿಮ್ಮಮ್ಮ ಹೇಳ್ತಿರೋದು ನಿಜ. ಇಷ್ಟ ದಿನ ನಾವು ಪ್ರೀತಮ್ ಹೇಳ್ದಾಗೆ ನಿನ್ನ ಎಲ್ಲೋ ಹೊರಗಡೆ ಕಳಿಸ್ಲಿಲ್ಲ, ನಿನ್ಗೆ ನಿನ್ ಲೈಫ್ನ ಎಂಜಾಯ್ ಮಾಡಕ್ಕೆ ಬಿಡ್ಲಿಲ್ಲ. ಆದ್ರೆ ಇನ್ಮುಂದೆ ನೀನ್ ಹೇಗ್ ಹೇಳ್ತೀಯೋ ಹಾಗೆ ನಾವಿಬ್ರು ಇರ್ತೀವಿ. ಆದ್ರೆ ಒಂದ್ ಮಾತು, ನೀನು ಪ್ರೀತಮ್ನ ಭೇಟಿ ಆಗ್ಬೇಕು ಅಂತ ಅನ್ಕೊಂಡಾಗ್ಲೆಲ್ಲ ಅವ್ರು ನಮ್ಮನೆಗೆ ಬರ್ಲಿ, ತೊಂದ್ರೆ ಇಲ್ಲ. ಸುಮ್ನೆ ಅಲ್ಲಿ ಇಲ್ಲಿ ಸುತ್ತಾಡೋದ್ ಬೇಡ.
ಅಂಕಿತ್, ಅನುಷಾ, ನಾನು ನಿಮ್ಮನ್ನ ಎಷ್ಟೋ ಸತಿ ಬೈದಿದ್ದೀನಿ. ಅದನ್ನ ಯಾವುದನ್ನು ಮನ್ಸಲ್ಲಿ ಇಟ್ಕೊಳ್ದೆ ನೀವಿಬ್ರು ನಮಗೆ ತುಂಬಾ ಸಹಾಯ ಮಾಡಿದ್ದೀರಾ. ನಾನು ಏನೇ ಅಂದ್ರೂ ಅದನ್ನ ಸಹಿಸ್ಕೊಂಡು ಹೋಗಿದ್ದೀರಾ. ನಾನು ಬೈದಿದ್ದಕ್ಕೆ ನಿಮ್ಮಿಬ್ಬರ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಅಯ್ಯೋ ಅಂಕಲ್, ಅದೆಲ್ಲ ಏನೋ ಅನ್ಕೋಬೇಡಿ. ನಮ್ಮ ಅಪ್ಪ ಅಮ್ಮ ಬೈದ್ರಾಗ ನಾವು ಸುಮ್ಮನೆ ಇರಲ್ವಾ? ನೀವು ನಮ್ಮ ತಂದೆ ತಾಯಿ ಇದ್ದಂಗೆ. ಇಷ್ಟಕ್ಕೂ ನಂಗೂ ಅನುಷಂಗೂ ಯಾರಿದ್ದಾರೆ?
ಅಂತೂ ಎಲ್ಲ ಒಳ್ಳೇದೇ ಆಯ್ತಲ್ಲ, ಅಷ್ಟೇ ಸಾಕು. ಅನುಷಾ ಅಕ್ಕ, ಅಂಕಿತ್ ಅವರೇ, ನಿಮ್ಮಿಬ್ಬರಿಂದ ನನಗೆ ಪ್ರೀತಮ್ಗೆ ತುಂಬಾನೇ ಹೆಲ್ಪ್ ಆಗಿದೆ. Thank you so much. Spoorthi ತಂದೆ ತಾಯಿಗೆ ಪ್ರೀತಮ್ ನಡವಳಿಕೆ ಗುಣ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಅವರು ಈ ಮದ್ವೆಗೆ ಒಪ್ಕೊಳ್ತಾರೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿಗೆ ಪಂಜರದ ಹಕ್ಕಿ ಧಾರವಾಹಿ ಮುಕ್ತಾಯಗೊಂಡಿದೆ. ಈ ಧಾರವಾಹಿ ನಿಮ್ಗೆಲ್ಲ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮುಂದೆ ಹೊಸ ಧಾರಾವಾಹಿಯೊಂದಿಗೆ ಸಿಗೋಣ. Bye friends.